ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ನವ ಸಂವತ್ಸರ ಬಂದಾಯಿತು, ಹಬ್ಬ ಆಚರಣೆ ಮಾಡಾಯಿತು, ಆದರೆ ಜೀವನ ಹೇಗೆ ಸಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಅದನ್ನು ತಿಳಿಸ್ಕೊಡ್ಲಿಕ್ಕೆ ಅಂತಾನೆ ನಾನು ಬಂದಿದ್ದೀನಿ. ಯುಗಾದಿಯ ಹಿಂದೆ ಯುಗಾದಿಯ ಹಿಂದೆ ಕುಂಭರಾಶಿಯವರ ಜೀವನ ಹೇಗಿತ್ತು? ಎಲ್ಲವೂ ಚೆನ್ನಾಗಿತ್ತು, ಅನುಕೂಲವಾಗಿಯೇ ಇತ್ತು. ಆದರೆ ಕೆಲವೊಂದು ಮಾತ್ರ ನಮ್ಮ ಕೈಗೂಡ್ತಿರ್ಲಿಲ್ಲ, ನಮ್ಮ ಕೈ ಸೇರ್ತಿರ್ಲಿಲ್ಲ. ಏನೋ ಏನೋ ಒಂದು ಮಾಡಬೇಕು ಅಂತ ಆಸೆ ಇಟ್ಕೊತಿದ್ದೋ, ಆ ಆಸೆ ಇನ್ನೇನು ಹತ್ತಿರಕ್ಕೆ ಬರ್ತಿತ್ತು, ಅದು ನೆರವೇರ್ತಿರ್ಲಿಲ್ಲ. ಏನೋ ಒಂದು ಮಕ್ಳಿಗೆ ಮದುವೆ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದು, ಅದಿನ್ನೇನು ಕೈಗೂಡಬೇಕು, ಕೈಗೂಡ್ತಿಲ್ಲ. ನಿಮಗೆ ಅನುಕೂಲವಾಗಿದ್ದೀರಾ, ಆದರೆ ಕೆಲವೊಂದು ವಿಷಯಗಳಲ್ಲಿ ಜೀವನದಲ್ಲಿ ಏರುಪೇರು ತುಂಬ ಉಂಟಾಗ್ತಿದೆ. ಇದೆಲ್ಲ ಏಂತಕ್ಕೆ ಅಂತಂದರೆ, ಮೊದಲಿಗೆ ನಿಮ್ಮ ರಾಶಿಯ ಅಧಿಪತಿ ಶನಿ. ಇನ್ನೊಂದೇನೆಂದರೆ, ಮುಂದಿನ ದಿನಗಳಲ್ಲಿ ಶನಿ ಕುಂಭ ಪ್ರವೇಶವಾಗುತ್ತೆ. ಈ ಕಾರಣದಿಂದಾಗಿ ಇದೆಲ್ಲವೂ ಕೆಲವೊಂದು ನಡೀತಿದೆ. ಇವಾಗ ಯುಗಾದಿ ಆದ ನಂತರ ಕುಂಭರಾಶಿಯವರಿಗೆ ಹೇಗಿರುತ್ತೆ? ಅನುಕೂಲವಾಗಿರ್ತೀವ, ಚೆನ್ನಾಗಿರ್ತೀವ, ಅನ್ಕೊಂಡಿದ್ದಾಗತ್ತಾ? ಈ ಪ್ರಶ್ನೆಗಳೆಲ್ಲ ನಿಮ್ಮ ತಲೆಯಲ್ಲಿರುತ್ತೆ ಅಲ್ವಾ? ಇದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಅಂತಾನೆ ನಾನು ಬಂದಿದ್ದೀನಿ. ನೀವು ಏನೋ ಒಂದು ಆಸೆ ಇಟ್ಕೊಂಡು ಜೀವನದಲ್ಲಿ ಏನೋ ಒಂದು ಮಾಡಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ನೀವು ಅದಕ್ಕೆ ಧಾರಾಳವಾಗಿ ಕೈ ಹಾಕ್ಬೋದು. ನಿಮ್ಮ ಆ ಒಂದು ಆಸೆ ಸಫಲಗೊಳ್ಳುತ್ತೆ. ಏನೋ ಒಂದು ಎಲ್ಲೋ ಒಂದು ಪ್ರಾಪರ್ಟಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿರ್ತೀರ, ಇಲ್ಲ ಯಾವುದೋ ಒಂದು ಒಳ್ಳೆ ಕೆಲಸ ಸಿಗಬೇಕು ಅಂತ ಅಂದ್ಕೊಂಡಿರ್ತೀರ, ಇಲ್ಲ ಅಂದರೆ ಏನು ಒಂದೊಳ್ಳೆ ಜೀವನದಲ್ಲಿ ಒಂದೊಳ್ಳೆ ಸ್ಟೇಟಸ್ ಇರಬೇಕು ಅಂತ ಬಯಸ್ತೀರಾ. ಈ ಥರದ್ದೆಲ್ಲ ಇರುತ್ತೆ. ಇದೆಲ್ಲ ಚಿಕ್ಕ ಚಿಕ್ಕ ಮನುಷ್ಯನ ಆಸೆ. ಆದರೆ ನೀವೇನೇ ಮಾಡೋಕ್ಕೋದ್ರೂ ಕೆಲವೊಂದು ನಿಮ್ಮ ಕೈಗೂಡ್ತಿರಲಿಲ್ಲ. ಅದರಲ್ಲಿ ಹಣದ ಸಮಸ್ಯೆ ಬೇರೆ ತುಂಬ ಕೊರ್ ಕಾಡ್ತಿರುತ್ತೆ. ಈ ಥರ ಎಲ್ಲ ಇದ್ದಾಗ ಒಬ್ಬ ಮನುಷ್ಯಕ್ಕೆ ತುಂಬಾ ಕಷ್ಟ ಆಗುತ್ತೆ. ಶನಿ ಇದ್ರೆ ಕೆಟ್ಟದಾಗತ್ತೆ ಅಂತ ಅಲ್ಲ, ಅದ್ರ ಪ್ರಭಾವ ಅದ್ರ ಗ್ರಹಗಳ ಮೇಲೆ ಖಂಡಿತ ಬೀರೇ ಬೀರುತ್ತೆ. ಆದರೆ ಕಷ್ಟ ಅಂದರೆ ಅಪಾರವಾಗಿ ಏನೂ ಆಗಲ್ಲ, ಎಲ್ಲ ಅನುಕೂಲವಾಗಿರುತ್ತೆ. ಕುಂಭರಾಶಿಯವರು ಯುಗಾದಿಯ ನಂತರ ನೀವೇನೇ ಮಾಡಬೇಕು ಅಂತ ಅಂದ್ಕೊಂಡಿದ್ರು ನೀವು ಧಾರಾಳವಾಗಿ ಆ ಕೆಲಸಗಳನ್ನ ನೀವು ಕೈ ಹಾಕಿ ಮಾಡ್ಬೋದು. ಇನ್ನೊಂದೇನೆಂದರೆ, ನೀವು ಮಾಡುವ ಎಲ್ಲ ಕೆಲಸಗಳಲ್ಲೂ ಸಫಲತೆಯನ್ನು ಕಾಣಿಸ್ತೀರ. ಆಮೇಲೆ ಅದರಲ್ಲಿ ನೀವು ಜಯವನ್ನು ಕೂಡ ಕಾಣ್ತೀರ. ಕುಟುಂಬದವರು ಯಾರ್ಯಾರು ದೂರ ಆಗಿರ್ತೀರ ನೋಡಿ, ನಿಮ್ಮ ಕುಟುಂಬದವರೆಲ್ಲ ನಿಮಗೆ ಹತ್ತಿರವಾಗುವಂಥ ಕಾಲ. ಮತ್ತೆ ಯಾರೋ ಅಪ್ಪ ಅಮ್ಮನಿಂದ ದೂರ ಆಗಿದ್ದೆ, ಮಾತಾಡ್ತಿಲ್ಲ, ಇಲ್ಲ ತುಂಬ ಏನೋ ಕಲಹ ಆಗಿದೆ, ಈ ಥರ ಇದ್ದವ್ರಿಗೆಲ್ಲ ಇದು ಒಂದಾಗುವಂತಹ ಒಂದು ಕಾಲ. ಎರಡು ಸಾವಿರದ ಇಪ್ಪತ್ನಾಲ್ಕು ತುಂಬ ವೈಶಿಷ್ಟ್ಯವಾದ್ದರಿಂದ ಖಂಡಿತವಾಗಿ ಎಲ್ಲ ನೀವು ಮಾಡುವ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರ, ಸಿದ್ಧಿಯನ್ನು ಕಂಡುಕೊಂತೀರ. ನೀವೇನು ಜಾಸ್ತಿ ಮಾಡಬೇಕಾಗಿಲ್ಲ, ನೀವು ಮಾಡಬೇಕಾಗಿರೋದಿಷ್ಟ ನಿಮ್ಮ ಮನೆ ದೇವರು ಯಾರಿರ್ತಾರೆ ನಿಮ್ಮ ಮನೆ ದೇವರ ಆರಾಧನೆಯನ್ನು ಮಾಡಿ, ಮನೆ ದೇವರ ಜೊತೆಗೆ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿ. ಮತ್ತು ಶನಿವಾರದೊತ್ತು ಶನಿವಾರದೊತ್ತು ಮರಿದೆ ಬಡಬಾನಲ್ಲ ಅಂದ್ರೆ ಆಂಜನೇಯ ಸ್ವಾಮಿ ದರ್ಶನವನ್ನ ಮಾಡೋದನ್ನ ದಯಮಾಡಿ ಮರಿಬೇಡಿ. ಇದನ್ನ ಮಾಡಿ ಜೀವನದಲ್ಲಿ ಖಂಡಿತವಾಗಿ ಸಫಲತೆಯನ್ನ ಕಾಣ್ತೀರಾ ಅಂತ ಹೇಳ್ತಾ, ಇದೇ ಥರ ಏನಾದ್ರು ಇದರ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ, ನಾನು ಅದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.